Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಒಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹಿರಿಯರ ಫೋಟೋನ ಯಾವ ದಿಕ್ಕಿಗೆ ಹಾಕಬೇಕು, ಹಾಗೆಯೇ ಒಂದು ಪಿತೃಪಕ್ಷದ ಒಂದು ಸಂಪೂರ್ಣವಾದ ಒಂದು ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಮೊದಲು ನಮಗೆ ಒಂದು ಫೋಟೋದ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಟ್ಬಿಡ್ತೇನೆ. ಈ ಹಿರಿಯರ ಫೋಟೋವನ್ನು ನೀವು ದೇವರ ಮನೆಯಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಇದನ್ನು ಹಾಕಲು ಹೋಗಬಾರ್ದು. ಯಾಕೆಂದರೆ ಮನುಷ್ಯರಿಗೂ ದೇವರಿಗೂ ಯಾವುದೇ ರೀತಿಯ ಒಂದು ವಿರುದ್ಧ ಇಲ್ಲ. ಸೊ ಆದ ಕಾರಣಕ್ಕೆ ನೀವು ದೇವರ ಮನೆಯಲ್ಲಿ ನಾವು ದೇವರ ಫೋಟೋ, ದೇವರ ವಿಗ್ರಹ, ದೇವರ ವಸ್ತು ಅಷ್ಟನ್ನೇ ಇಡಬೇಕು ವಿನಃ ಈ ಸತ್ತವರ ಫೋಟೋನ ನಾವು ಇಡಲು ಬರುವುದಿಲ್ಲ. ಇದನ್ನು ನೀವು ಯಾವ ಯಾವ ಸ್ಥಳಗಳಲ್ಲಿ ಇಡಬಾರ್ದು ಅನ್ನೋದಾದರೆ ದೇವರ ಮನೆಯಲ್ಲಿ ನೀವು ಇಡಬಾರ್ದು. ಹಾಗೆಯೇ ಟಾಯ್ಲೆಟ್, ಬಾತ್ರೂಮ್ ಅಟ್ಯಾಚ್ ಗೋಡೆ ಇರ್ತದೆ, ಸೊ ಆ ಗೋಡೆಗೆ ಸಹ ನೀವು ಹಾಕಬಾರ್ದು. ಹಾಗೆಯೇ ಬೆಡ್ರೂಮ್ನಲ್ಲಿ ಸಹ ನೀವು ಯಾವುದೇ ಕಾರಣಕ್ಕೂ ಇರಬಾರ್ದು. ಇದನ್ನು ಯಾವ ಸ್ಥಳದಲ್ಲಿ ಇರಬೇಕು ಅನ್ನೋದಾದರೆ ಹಾಲ್ನಲ್ಲಿ ಇರಬಹುದು. ಯಾಕಂದರೆ ಎಲ್ಲರೂ ಸೇರುವಂಥ ಒಂದು ಜಾಗದಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು. ಯಾಕಂದರೆ ಹಿರಿಯರಿಗೆ ಸಹ ಖುಷಿ ಆಗ್ತದೆ. ಸೊ ಆದ ಕಾರಣ ನೀವು ಹಾಲ್ನಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು. ಹಾಲ್ನಲ್ಲಿ ಇಟ್ಟರೂ ಕೂಡ ಯಾವ ದಿಕ್ಕಿನಲ್ಲಿ ಆ ಫೋಟೋನ ನಾವು ಹಾಕಬೇಕು ಅನ್ನೋದಾದರೆ ದಕ್ಷಿಣ ದಿಕ್ಕಿಗೆ ಹಾಕಿ ಅವ್ರ ಮುಖ ಉತ್ತರ ದಿಕ್ಕಿಗೆ ನೋಡಿದರೆ ತುಂಬಾ ಒಳ್ಳೆಯದು. ಆ ಥರ ನಾವು ಹಾಕಬೇಕು. ಹಾಗೆಯೇ ನೆಲದ ಮೇಲೆ ನೀವು ಇಡಲು ಬರುವುದಿಲ್ಲ ಫೋಟೋವನ್ನು. ಈ ಫೋಟೋನ ನೀವು ಇಡಬೇಕು ಅನ್ನೋದಾದರೆ ಸ್ವಲ್ಪ ಎತ್ತರದ ಮೇಲೆ, ಅಂದರೆ ಒಂದು ಗೋಡೆಗೆ ಹಾಕ್ಬೋದು, ಇಲ್ಲವಂದರೆ ಒಂದು ದೊಡ್ಡ ಒಂದು ಸ್ಟ್ಯಾಂಡ್ ಇಟ್ಟು ಅದ್ರ ಮೇಲೆ ಸಹ ನೀವು ಇಡ್ಬೋದು. ಆದರೆ ನೆಲದ ಮೇಲೆ ಸಹ ನೀವು ಇದನ್ನು ಇಡಲು ಬರುವುದಿಲ್ಲ. ಹಾಗೆ ಪಿತೃಪಕ್ಷದ ಒಂದು ಪೂಜೆಯಲ್ಲಿ ಸಹ ನೀವು ಕಳಸವನ್ನು ದಕ್ಷಿಣ ದಿಕ್ಕಿಗೆ ಇಟ್ಟು ಆ ಕಳಸ ಉತ್ತರ ದಿಕ್ಕಿಗೆ ಹಾಗೆ ನೀವು ನೋಡುವ ಹಾಗೆ, ಹಾಗೆ ನೀವು ಸಹ ಉತ್ತರ ದಿಕ್ಕಿಗೆ ನೋಡುವ ಹಾಗೆ ನೀವು ನಿಂತು ಇಲ್ಲಾಂದರೆ ಕೂತ್ಕೊಂಡು ನೀವು ಪೂಜೆಯನ್ನು ಮಾಡಬೇಕು. ಈ ಥರ ನೀವು ಒಂದು ಹಿರಿಯರ ಫೋಟೋದ ಬಗ್ಗೆ ನಾವು ನಿಮಗೆ ಮಾಹಿತಿಯನ್ನು ಕೊಡಬೇಕಾಗಿರುವಂಥದ್ದು. ಬನ್ನಿ ಪೂಜಾ ವಿಧಾನ ನೋಡೋಣಂತೆ. ನಾನು ನಿಮಗೆ ತಿಳಿಸ್ಕೊಟ್ಟು ಒಂದು ಮಟ್ಟಿಗೆ ನೀವು ಮಾಡಬೇಕಂತೇನಿಲ್ಲ. ಯಾಕೆಂದರೆ ಆಯಾ ಮನೆಗಳಲ್ಲಿ ಆಯಾ ರೀತಿಯ ಒಂದು ಪೂಜೆಗಳನ್ನು ಮಾಡ್ತಾ ಇರ್ತಾರೆ. ಸೊ ಆ ಕಾರಣಕ್ಕೆ ನಮಗೆ ಸರಳವಾಗಿ ಯಾವ ರೀತಿ ಒಂದು ಸಿಂಪಲ್ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಒಂದು ಮನೆ ಮೇಲೆ ಬಾಳೆ ಎಲೆಯನ್ನು ಹಾಕಿಕೊಂಡು ಅದ್ರ ಮೇಲೆ ಎರಡು ಕಳಸವನ್ನು ಇಡಬೇಕು. ಅಜ್ಜ ಅಜ್ಜಿ ಅಂತ ನಾವು ಎರಡು ಕಳಸವನ್ನು ಇಡ್ತೀವಿ. ಅದು ನಾವು ಸಾಂಪ್ರದಾಯಿಕವಾಗಿ ನಾವು ಮಾಡಬೇಕಾಗಿರುವಂಥದ್ದು. ಸೊ ಆದ ಕಾರಣಕ್ಕೆ ಒಂದು ಬಿಂದಿಗೆ, ಅಂದರೆ ಬಿಂದಿಗೆ ರೀತಿಯಲ್ಲಿ ಇರುವಂಥ ಒಂದು ಕಳಸ, ಹಾಗೆ ಮತ್ತೊಂದು ಪುಟಾಣಿದಾಗಿರುವಂಥ ಒಂದು ಕಳಸ. ಅದಕ್ಕೆ ನೀವು ನೀರನ್ನು ತುಂಬಿಸಿ ಏನನ್ನು ಸಹ ಹಾಕಲು ಹೋಗಬಾರ್ದು. ಬರೀ ನೀವು ಕೆಲವರು ಕಾಯಿ ಇಡ್ತಾರೆ, ಎಲೆ ಇಡ್ತಾರೆ, ಆದರೆ ಈ ಕಳಸಕ್ಕೆ ನೀವು ಅದೆಲ್ಲ ವಸ್ತುಗಳನ್ನು ಇರಬಾರ್ದು. ಬರೀ ನಾವು ದೇವರ ಒಂದು ಕಳಶಕ್ಕೆ ಮಾತ್ರ ನಾವು ಅರಿಶಿನ ಕುಂಕುಮವನ್ನು ಹಾಕಿ ವೀಳ್ಯದೆಲೆ ಇಟ್ಟು ಕಾಯನ್ನು ಇಡಬೇಕು. ಈ ಸತ್ತವರ ಪೂಜೆಗೆ ಮಾತ್ರ ಯಾವುದೇ ಕಾರಣಕ್ಕೂ ಆ ಥರ ಮಾಡಲು ಬರುವುದಿಲ್ಲ. ಕಳಶದ ಮೇಲೆ ಒಂದು ಲೋಟ ಇಲ್ಲಾಂದರೆ ಒಂದು ಬೌಲನ್ನು ನೀವು ಮುಚ್ಚಬೇಕು. ಆ ಥರ ಒಂದು ಇಡುವಂಥದ್ದು ತುಂಬಾ ಒಳ್ಳೆಯದು ಸಹ. ಸೊ ಆ ಕಾರಣಕ್ಕೆ ಈ ಎರಡು ವಸ್ತುಗಳನ್ನು ಇಡಬೇಕು. ಮತ್ತು ಹೂಗಳಿಂದ ನೀವು ಒಂದು ಅಲಂಕಾರ ಮಾಡಿ. ಹಾಗೆ ಹಿರಿಯರ ಫೋಟೋವನ್ನು ಸಹ ಇದ್ದರೆ ಅದಕ್ಕೆ ಸಹ ನೀವು ಹೂಗಳಿಂದ ನೀವು ಅಲಂಕಾರ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಸಹ ಪರವಾಗಿಲ್ಲ, ನೀವು ಈ ಕಳಶಕ್ಕೆ ನೀವು ಪೂಜೆಯನ್ನು ಮಾಡ್ಕೋಬಹುದು ಸರಳವಾಗಿಯೇ. ಹಾಗೆಯೇ ಎಡೆ ಇಡಬೇಕು. ಎಡೆಗೆ ಅಂತ ಕೆಲವರು ಮಾಂಸಾಹಾರ ಒಂದು ನೈವೇದ್ಯ ಮಾಡ್ತಾರೆ, ಹಾಗೆ ಕೆಲವರು ಸಾತ್ವಿಕವಾಗಿ ಸಹ ನೈವೇದ್ಯ ಮಾಡ್ತಾರೆ. ಹಾಗೆ ಕೆಲವರು ಈರುಳ್ಳಿ ಬೆಳ್ಳುಳ್ಳಿಯನ್ನು ಸಹ ಹಾಕದೇನೆ ಸರಳವಾಗಿ ಅವರು ಪ್ರಸಾದ ಅಂದರೆ ಎಡೆಯನ್ನು ಮಾಡ್ಕೊಳ್ತಾರೆ. ನಿಮ್ಮಲ್ಲಿ ಯಾವ ರೀತಿ ಪದ್ಧತಿ ಇದೆಯೋ ಅದೇ ರೀತಿ ನೀವು ಮಾಡಿಕೊಳ್ಳುವಂಥ ತುಂಬಾ ಒಳ್ಳೆಯದು. ಯಾರು ಏನು ಹೇಳೋದಂತ ನೀವು ಮಾಡಲು ಹೋಗಬೇಡಿ. ನಿಮಗೆ ಪದ್ಧತಿಯ ಪ್ರಕಾರ ನೀವು ಮಾಡಿಕೊಂಡ್ರೆ ತುಂಬಾ ಒಂದು ಸೂಕ್ತವಾಗಿರುವಂಥದ್ದು. ಕೆಲವರು ಮುತ್ತೈದೆಯಾಗಿ ಸತ್ತರೆ ಈ ಪಿತೃಪಕ್ಷದ ಮೊದಲು ಅಂದರೆ ಒಂದು ಮಂಗಳವಾರನೋ ಇಲ್ಲಾಂದರೆ ಶುಕ್ರವಾರನೋ ಅವರು ಆಚರಣೆ ಮಾಡ್ತಾರೆ. ಹಾಗೆ ಮಾಂಸಾಹಾರ ಒಂದು ನೈವೇದ್ಯ ಮಾಡುವವರು ಭಾನುವಾರ ಆಚರಣೆ ಮಾಡ್ತಾರೆ. ಹಾಗೆ ಕೆಲವರು ಶನಿವಾರ ಮಾಡ್ತಾರೆ, ಬುಧವಾರ ಮಾಡ್ತಾರೆ. ಆಯಾ ಪದ್ಧತಿಯ ಪ್ರಕಾರ ಆಯಾ ದಿನದಂದು ಮಾಡ್ತಾರೆ. ಹಾಗೆ ಕೆಲವರು ಹುಣ್ಣಿಮೆಯಂದು ಸಹ ಮಾಡ್ತಾರೆ, ಅಮಾವಾಸ್ಯೆ ಮಹಾಲಯ ಅಮಾವಾಸ್ಯೆದಂದು ಸಹ ಮಾಡ್ತಾರೆ. ನಿಮಗೆ ಮಾಡಲು ಆಗಿಲ್ಲ ಅನ್ನೋದಾದರೆ ಮಹಾಲಯ ಅಮಾವಾಸ್ಯೆದಂದು ಸಹ ಮಾಡಬಹುದು. ಹಾಗೆ ಕೆಲವರು ನವರಾತ್ರಿ ಸಹ ಆಚರಣೆ ಮಾಡ್ತಾರೆ. ಕೆಲವರ ಪ್ರಕಾರದಲ್ಲಿ ನವರಾತ್ರಿ ಒಂದು ವಿಜಯದಶಮಿ ಹಾಗೆಯೇ ಒಂದು ಮಹಾನವಮಿ ದಿವಸ ಮಾಡ್ತಾರೆ, ಗೌರಿ ಗಣೇಶ ಹಬ್ಬದಲ್ಲಿ ಮಾಡ್ತಾರೆ, ಯುಗಾದಿ ಹಬ್ಬದಲ್ಲಿ ಮಾಡ್ತಾರೆ. ಹಾಗೆ ಕೆಲವರು ದೀಪಾವಳಿ ಹಬ್ಬದಲ್ಲಿ ಸಹ ಮಾಡ್ತಾರೆ, ಬಲಿಪಾಡ್ಯಮಿ ಒಂದು ಹಬ್ಬದಂದು. ಸೊ ನೀವು ಮಾಡಿದ್ರೆ ಮಾಡ್ಬೋದು. ಆದರೆ ಸುಮಾರು ಮಂದಿ ಈ ಪಿತೃಪಕ್ಷದಂದೇ ಆಚರಣೆ ಮಾಡುವಂಥದ್ದು. ಸೊ ಅದ್ರ ಬಗ್ಗೆ ನಮಗೆ ಒಂದು ತಿಳಿಸ್ಕೊಡ್ತಾ ಇದ್ದೇನೆ. ಆದರೆ ಪೂಜಾ ವಿಧಾನ ಮಾತ್ರ ಒಂದೇ ರೀತಿಯೇ ಇರುವಂಥದ್ದು. ನೀವು ಬೇರೆ ದಿನದಲ್ಲಿ ಸುಮಾರು ಸಹ ಇದೇ ರೀತಿಯೇ ಮಾಡುವಂಥದ್ದು. ನೀವು ಕಳಸದ ಮುಂಭಾಗದಲ್ಲಿ ಎರಡು ದೀಪವನ್ನು ಹಚ್ಚಿಡಬೇಕು. ಈ ಒಂದು ಹಿರಿಯರ ಪೂಜೆಗೆ ಇಟ್ಟಿರುವಂಥ ಒಂದು ಮನೆ ಆಗಿರ್ಬೋದು, ಕಳಸ ಆಗಿರ್ಬೋದು, ದೀಪ ಆಗಿರ್ಬೋದು, ಪ್ಲೇಟ್ ಆಗಿರ್ಬೋದು, ಆರತಿ ಮಾಡುವಂಥ ಒಂದು ಸ್ಟ್ಯಾಂಡ್ ಆಗಿರ್ಬೋದು, ದೇವರಿಗೆ ಸಪ್ರೇಟಾಗಿ ಈ ಹಿರಿಯರ ಪೂಜೆಗೆ ಸಪ್ರೇಟಾಗಿಯೇ ನೀವು ಜೋಡಣೆ ಮಾಡಿಕೊಂಡು ಪೂಜೆ ಮಾಡುವಂಥ ತುಂಬಾ ಒಂದು ಉತ್ತಮ. ಹಾಗೆಯೇ ಪೂಜೆ ಮಾಡುವಾಗ ನೀವು ಗಂಟನಾದ ಮಾತ್ರ ಮಾಡಲು ಹೋಗಬಾರ್ದು, ನೀವು ಸರಳವಾಗಿಯೇ ಒಂದು ಮಂಗಳಾರತಿಯನ್ನು ಬೆಳಗಬೇಕು. ಕಳಸದ ಮುಂಭಾಗದಲ್ಲಿ ಒಂದು ಬಾಳೆ, ಎರಡು ಬಾಳೆ ಎಲೆಯನ್ನು ಹಾಕಬೇಕು. ಹಾಗೆಯೇ ನೈವೇದ್ಯ ಅಂತ ನಾವು ಸಿದ್ಧತೆ ಮಾಡಬೇಕು. ನೀವು ವೆಜ್ ನೈವೇದ್ಯ ಮಾಡಿದರೆ ನೀವು 4 ಭಾಗಗಳನ್ನು ನೀವು ಸಿದ್ಧತೆ ಮಾಡ್ಕೋಬೇಕು. ಎರಡು ನಾವು ಫೋಟೋದ ಮುಂದೆ ಅಂದರೆ ಕಳಸದ ಮುಂದೆ ಇಟ್ಟು ಪೂಜೆ ಮಾಡಲಿಕ್ಕೆ, ಹಾಗೆ ಒಂದು ಹಸುವಿಗೆ, ಹಾಗೆ ಒಂದು ಕಾಗೆಗಳಿಗೆ ಅಂತ. ಮಾಂಸಾಹಾರ ನೈವೇದ್ಯ ಮಾಡಿದ್ರೆ ಮಾತ್ರ ನೀವು ಮೂರೇ ಭಾಗಗಳನ್ನು ನೀವು ಮಾಡ್ಕೋಬೇಕು, ಒಂದು ಕಾಗೆಗಳಿಗೆ, ಹಾಗೆ ಎರಡು ಫೋಟೋದ ಮುಂದೆ ಇರಬೇಕಂತ.
ಸೊ ಇಷ್ಟು ನೀವು ಸ್ವಲ್ಪ ಮಟ್ಟಿಗೆ ನೀವು ಬದಲಾವಣೆ ಮಾಡಿಕೊಂಡು ನೀವು ಆಯಾ ಮನೆ ಪ್ರಕಾರ ನೀವು ಪೂಜೆ ಮಾಡಿಕೊಳ್ಳೋದು ತುಂಬಾ ಒಂದು ಒಳ್ಳೆಯದು. ಹಾಗೆಯೇ ಕಳಶಕ್ಕೆ ನೀವು ಬಟ್ಟೆಯನ್ನು ಸಹಿತ ಪೂಜೆ ಮಾಡುವುದಾದರೆ ಸಹ ನೀವು ಮಾಡ್ಬೋದು. ಎರಡು ಕಳಶಕ್ಕೆ ಸಹ ನೀವು ಅಜ್ಜ ಅಜ್ಜಿ ಅಂತ ನೀವು ಬಟ್ಟೆಯನ್ನು ಇಟ್ಟು ಪೂಜೆ ಮಾಡ್ಕೋಬಹುದು. ಹಾಗೆಯೇ ಹಿರಿಯರಿಗೆ ನೀವು ಇಷ್ಟವಾಗುವಂಥ ಒಂದು ಅಡುಗೆಗಳು ಅಂದರೆ ಹೋಳಿಗೆ ಆಗಿರ್ಬೋದು, ಅನ್ನ, ಸಾಂಬಾರು, ಪಾಯಸ, ಕೋಸಂಬರಿ, ಬಜ್ಜಿ, ಬೋಂಡ, ಈ ಥರ ಎಲ್ಲ ರೀತಿಯ ಒಂದು ಒಂದು ಪ್ರಸಾದ ಅಂದರೆ ಎಡೆಯನ್ನು ನೀವು ಇಡಬಹುದು. ಹಾಗೆ ಮಾಂಸಾಹಾರ ಮಾಡುವುದಾದರೆ ಒಂದು ಮಾಂಸಾಹಾರದ ಬಗ್ಗೆ ಎಲ್ಲ ರೀತಿಯ ಒಂದು ನೈವೇದ್ಯಗಳನ್ನು ಮಾಡಿಕೊಂಡು ಅದ್ರ ಮುಂದೆ ಇಟ್ಟು ಕಾಯನ್ನು ಒಡೆದು ಊದಿನ ಕಡ್ಡಿಯನ್ನು ಬೆಳಗಿ ಮನೆಯಲ್ಲಿ ಎಷ್ಟು ಜನ ಇರ್ತಾರೋ ಎಲ್ಲರ ಕೈಯಿಂದ ಸಹ ಸಾಂಬ್ರಾಣಿ ಧೂಪವನ್ನು ಹಾಕಬೇಕು. ಹಿರಿಯರಿಗೆ ಸಾಂಬ್ರಾಣಿ ಧೂಪ ಹಾಕಿದರೆ ತುಂಬಾ ಒಳ್ಳೆಯದು. ಸೊ ಆ ಕಾರಣಕ್ಕೆ ಎಲ್ಲರ ಕೈಯಿಂದ ಸಹ ಸಾಂಬ್ರಾಣಿ ಧೂಪ ಹಾಕ್ಕೊಂಡು ನಂತರದಲ್ಲಿ ಕಾಯನ್ನು ಒಡೆದು ಕೊನೆಯಲ್ಲಿ ನೀವು ಮಂಗಳಾರತಿಯನ್ನು ಮಾಡಬೇಕು. ಈ ಥರ ನೀವು ಸರಳವಾಗಿ ನೀವು ಪೂಜೆ ಮಾಡಿಕೊಂಡು ನಂತರದಲ್ಲಿ ಎಡೆಯನ್ನು ಸಮರ್ಪಣೆ ಮಾಡಬೇಕು. ಪೂಜೆ ಎಲ್ಲ ಆಗಿದ ನಂತರ ಮನೆಯೆಲ್ಲ ಕ್ಲೋಸ್ ಮಾಡಿಕೊಂಡು ನೀವು ಸ್ವಲ್ಪ ಹೊರಗೆ ಇಟ್ಟು, ಅಂದರೆ 15 ನಿಮಿಷ ಒಂದು ಹೊರಗೆ ಇಟ್ಟು ನಂತರ ನೀವು ಬರುವಾಗ ನೀವು ಡೋರನ್ನು ನಾಕ್ ಮಾಡಿಕೊಂಡು ಹೊರಗೆ ಬರಬೇಕು. ಈ ಥರ ನೀವು ಯಾಕೆ ಮಾಡಬೇಕು ಅನ್ನೋದಾದರೆ, ಹಿರಿಯರು ನಮ್ಮ ಮನೆಗೆ ಬಂದು ಪ್ರಸಾದ ಅಂದರೆ ಆ ಎಡೆಯನ್ನು ಸೇವಿಸ್ತಾರೆ ಅಂತ ಒಂದು ನಂಬಿಕೆ. ಸೊ ಆ ಕಾರಣಕ್ಕೆ ಈ ಪದ್ಧತಿಯನ್ನು ನೀವು ಅನುಸರಿಸಬೇಕು. ಹಾಗೆ ನಂತರದಲ್ಲಿ ನೀವು ಕಾಗೆಗಳಿಗೆ ಇಟ್ಟುಕೊಂಡು ತಿಲತರ್ಪಣ ಹಾಗೆ ಪಿಂಡದಾನ ತುಂಬಾ ಪ್ರಮುಖವಾಗಿರುವಂಥದ್ದು ಈ ಪಿತೃಪಕ್ಷದಲ್ಲಿ. ಸೊ ನೀವು ಯಾವೆಲ್ಲ ಪೂಜೆ ಮಾಡ್ತೀರೋ ಅಂಥದ್ದೆಲ್ಲ ನೀವು ಪೂಜೆ ಮಾಡಿಸ್ಕೊಂಡು ಮಾಡಿಕೊಂಡು ನಂತರದಲ್ಲಿ ನೀವು ಕಾಗೆಗಳಿಗೆ ಎಲ್ಲ ನೀವು ನೈವೇದ್ಯವನ್ನು ಇಟ್ಟು ನಂತರದಲ್ಲಿ ಈ ಈ ಈ ಹಿರಿಯರಿಗೆ ಇಟ್ಟಿರುವಂಥ ಒಂದು ಎಡೆಯನ್ನು ಯಾರು ಪೂಜೆ ಮಾಡ್ತಾರೋ ಅವರು ಸೇವನೆ ಮಾಡಬೇಕು. ಬೇರೆಯವರು ಸಹ ಸೇವನೆ ಮಾಡ್ಬೋದು, ಮಾಡಬಾರ್ದಂತ ಇಲ್ಲ. ನೀವು ಪೂಜೆ ಮಾಡುವಂಥದ್ದು ಮಾಡಿದರೆ ತುಂಬಾ ಒಳ್ಳೆಯದು. ಹಾಗೆಯೇ ಇದನ್ನು ಯಾವ ದಿನ ವಿಸರ್ಜನೆ ಮಾಡಬೇಕು ಅನ್ನೋದಾದರೆ ತಿರುಗಿ ದಿವಸ ಇದನ್ನು ವಿಸರ್ಜನೆ ಮಾಡಬೇಕು. ಬಟ್ಟೆಯನ್ನು ಇಟ್ಟರೆ ನೀವೇ ಅದನ್ನು ಬಳಸ್ಬೋದು. ಹಾಗೆ ಹೂವು ಹಾಕಿದರೆ ಅದನ್ನು ನೀವು ಗಿಡಗಳಿಗೆ ಹಾಕ್ಬೋದು. ಹಾಗೆಯೇ ಕಳಸವನ್ನು ಎಲ್ಲದನ್ನು ತೆಗೆದುಕೊಂಡು ನೀವು ಶುದ್ಧಿಯನ್ನು ಮಾಡಿಕೊಂಡು ನಂತರದಲ್ಲಿ ನೀವು ನೆಕ್ಸ್ಟ್ ಪೂಜೆಗಳಿಗೆ, ಅಂದರೆ ನೀವು ದೇವರ ಪೂಜೆಗೆ ಅಲ್ಲ, ನೀವು ಮುಂದಿನ ವರ್ಷ ಒಂದು ಪಿತೃಪಕ್ಷಕ್ಕೆ ಅದನ್ನು ಬಳಸ್ಬೋದು. ಇಷ್ಟು ನೀವು ಪೂಜೆಯನ್ನು ಮಾಡ್ಕೊಳ್ಬೇಕಾಗಿರುವಂಥದ್ದು ಪಿತೃಪಕ್ಷದಂದು. ನೋಡಿದ್ರೆ ಫ್ರೆಂಡ್ಸ್, ಇವತ್ತು ಈ ಒಂದು ವಿಡಿಯೋದಲ್ಲಿ ನಮಗೆ ಪಿತೃಪಕ್ಷದ ಹಾಗೆ ಪೂಜಾ ವಿಧಾನ ಹಾಗೆಯೇ ಒಂದು ಹಿರಿಯರ ಫೋಟೋನ ಯಾವ ದಿಕ್ಕಿಗೆ ಹಾಕಬೇಕು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿ ನಾನು ಭಾವಿಸಿದ್ದೀನಿ. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಪಿತೃಪಕ್ಷ ಆಚರಣೆ ಮಾಡುವಂಥ ಒಂದು ದಿವಸ ದೇವರ ಪೂಜೆ, ಘಂಟಾನಾದ ಹಾಗೆ ರಂಗೋಲಿಯನ್ನು ಸಹ ನಾವು ಹಾಕಲು ಬರುವುದಿಲ್ಲ. ಸರಳವಾಗಿ ದೇವರಿಗೆ ನಮಸ್ಕಾರ ಮಾಡಬೇಕು. Thank you.